ಸರ್ ನಮಸ್ಕಾರ, ಅದು ಪವರ್ ಟ್ರಕ್ ಟ್ರ್ಯಾಕ್ಟರ್ ಫೋಟೋಸ್ WhatsApp ಮಾಡಲ್ಲ, ಸೇಲ್ಗಿದೆ ಗಾಡಿ?
ಹಾಂ ಸರ್, ಸೇಲಿಗಿದೆ ಆ ಗಾಡಿ.
ಸರ್, ಮಾಡಲ್ ಎಷ್ಟು ಗಾಡಿದು?
Two thousand twenty two sir.
Sir, ಎಷ್ಟು ಓನರ್ ಗಾಡಿ?
First owner sir ಅದು.
ಸರ್, ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಕಿಲೋಮೀಟ್ರ್ ಜಾಸ್ತಿ ರನ್ ಆಗಿಲ್ಲ ಸರ್, ಒಂದು ಹತ್ತು ಸಾವಿರ ಅಷ್ಟೇ.
ಸರ್, ಟೈರ್ ಎಲ್ಲ ಎಸ್ಪೆಂಡ್ ಇದ್ದಾವೆ?
ಫುಲ್ ಟೈರಲ್ಲಿ ಏನಿಲ್ಲ ಸರ್, ಫುಲ್ ಓಕೆ ಇದೆ ಟೈರ್ ಎಲ್ಲ.
ಸರ್, ಕಂಡೀಷನ್ ಹೆಂಗಿದೆ ಗಾಡಿದು?
ಕಂಡೀಷನ್ ಬಂದು ನೋಡ್ಬೋದು ಸರ್, ಮಸ್ತಾಗಿದೆ ಸರ್ ಕಂಡೀಷನ್.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಸರ್, ಲೋನ್ ಇದೆ ಗಾಡಿ ಮೇಲೆ?
ಹಾಂ ಸರ್, ಲೋನ್ ಇದೆ ಇದೆ ಸರ್ ಲೋನು.
ಸರ್, ಅದು ಕ್ಲಿಯರ್ ಮಾಡ್ತಾರೆ, ಕಂಟಿನ್ಯೂ ಕೊಡ್ತಾರೆ?
ನಾವೆಲ್ಲ ಕ್ಲಿಯರ್ ಮಾಡಿಕೊಡ್ತೀವಿ ಸರ್.
ಸರ್, ಇಂಜಿನ್ ಅಷ್ಟು ಸೇಲ್ಗಿದೆ, ಇಂಜಿನ್ ಜೊತೆ ಬೇರೆ ಇದೆಯಾ?
ಏನೇನು ಪ್ರಾಬ್ಲಮ್ ಇಲ್ಲ ಸರ್ ಗಾಡಿ.
ಅಲ್ಲ, ಇಂಜಿನ್ ಒಂದು ಸೇಲ್ಗಿದೆ, ಇಂಜಿನ್ ಜೊತೆ ಬೇರೆ ಏನಿದೆ ಸೇಲ್ಗೆ?
ಇಂಜನ್ ಮತ್ತು ಅದ್ರ ಜೊತೆ ಅದು ಕಬ್ಬು ಹೊರ್ತಾರಲ್ಲ ಸರ್, ಟ್ರಾಲಿ ಇದೆ ಸರ್.
ಹ್ಞೂ. ಅದು ಮಾಡಲ್ ಎಷ್ಟು ಟ್ರೈಲಿದು, ಕಂಡೀಷನ್ ಹೆಂಗಿದೆ ಅಲ್ಲ?
ಈಗ ಮಾಡಿಸಿ ಒಂದು ಸಿಕ್ಸ್ ಮಂತ್ ಆಯ್ತು ಸರ್. ಫಸ್ಟ್ ಒಂದೇ ಸರ್ತಿ ಹೋಗಿದ್ದೀವಿ, ಇವಾಗ ಎಲ್ಲೂ ಹೋಗಿಲ್ಲ, ಗಾಡಿ ಹಾಗೆ ಇದೆ.
ಹ್ಞೂ. ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಗಾಡಿ ಇರೋದು ಸರ್ ಬಾಗಲಕೋಟೆ ಇಳಕಲ್ ತಾಲೂಕು ಸರ್, ಇಳ್ಕಲ್ಲಲ್ಲಿದೆ.
ಸರ್, ನೀವು ಓನರ್ ಡೀಲರ್ ಸರ್ ಮಾತಾಡೋದು?
Owner owner sir, owner.
Sir, ಅದು ಹೆಸರು ಗಾಡಿ ನೀವು ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ ಟ್ರಾನ್ಸ್ಫರ್?
ನಾವೇ ಮಾಡಿಸ್ಕೊಡ್ತೀವಿ ಸರ್.
ಸರ್, ಇಂಜನ್ ಈಗ ಫೋಟೋದಾಗ ಹೆಂಗಿದೆ ಹಂಗೆ ಕೊಡ್ತೀರಾ, ಮತ್ತು ಟಾಪು ಬಂಪರ್ ಅದೇನೆಲ್ಲ ಬಿಚ್ಕೊಳ್ಳೋದು?
ಏನು ಬಿಚ್ಚಿಲ್ಲ ಸರ್, ಹೆಂಗಿದೆ ಹಾಗೆ ಕೊಡ್ತೀವಿ.
ಈ ಫೋಟೋದಾಗ ಹೆಂಗಿದೆ ಹಂಗೆ ಟಾಪು ಮತ್ತು ಬಂಪರ್ ಏನು ಫಿಟ್ಟಿಂಗ್ ಇದೆ ಎಲ್ಲ ಹಂಗೆ ಕೊಟ್ಬಿಡ್ತೀರಾ?
ಹಾಂ ಸರ್, ಹಾಂ. ಹಾಂ, ಫಿಟ್ಟಿಂಗೇ ಒಂದೂವರೆ ಲಕ್ಷ ರೂಪಾಯ್ದು ಇದೆ ಸರ್, ಎಲ್ಲ ಕೊಡ್ತೀವಿ ಸರ್.
ಅದೇನು ಬಿಚ್ಕೊಳ್ಳಲ್ಲ, ಸ್ಪೀಕರ್ ಆ ಥರ ಏನಾರು ಇದ್ದರೆ?
ಏನು ಏನು ಬಿಚ್ಚಲ್ಲ ಸರ್.
ಏನು ಕೋಟ್ ಮಾಡ್ತಾರೆ ಎಲ್ಲ ಸೇರಿಬಿಟ್ಟು ಗಾಡಿ ರೇಟು?
ಗಾಡಿ ರೇಟ್ ಬಂದುಬಿಟ್ಟು ನೈನ್ ಲ್ಯಾಕ್ವರೆಗೂ ಮಾಡ್ತೀವಿ ಸರ್. ಗಾಡಿ ವಿತ್ ಟ್ರಾಲಿ ಎರಡು ಎರಡು ಸೇರಿ.
ಒಂಬತ್ತು ಲಕ್ಷ. ಒಂಬತ್ತು ಲಕ್ಷ ಕೊಟ್ಟು ಗಾಡಿ ಮೇಲೆ ಇರೋ ಲೋನೆಲ್ಲ ಕ್ಲಿಯರ್ ಮಾಡ್ತಾರಾ?
ಕ್ಲಿಯರ್ ಮಾಡಿ ಅವ್ರ ಹೆಸರಲ್ಲೇ ಮಾಡ್ಕೊಡ್ತೀವಿ ಸರ್.
ಸರ್, ಇನ್ನೂ ಕಡಿಮೆ ಅಂದ್ರೆ ಎಲ್ಲಿ ಆಗ್ಬೋದು ಗಾಡಿ ರೇಟ್ ಫೈನಲ್?
ಹೆಚ್ಚು ಕಮ್ಮಿ ಮಾಡ್ಬೋದು ಸರ್, ಬಂದರೆ ಒಂದು ಐವತ್ತು ಬಿಡ್ಬೋದು.
Okay sir, video submit ಮಾಡ್ತೀವಿ. N B N Kannada YouTube channel ನೋಡ್ಕೊಂಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಬಲ್ ಮಾಡಿಕೊಡ್ರಿ.
ಹಾಂ, okay sir, okay.
Okay, thank you sir. Sir, ಇದು First ನಿಮ್ಮ ಗಾಡಿ ವಿಡಿಯೋ ಯೂಟ್ಯೂಬಲ್ಲಿ ಬರುತ್ತೆ.
Okay.
ನಮ್ಮ ಒಂದು N B N Kannada YouTube channel subscribe ಮಾಡ್ಕೊಂಡು ಬೆಲ್ ಐಕನ್ ಆನ್ ಮಾಡ್ಕೊಳ್ರಿ. ನಾವು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಮೊಬೈಲ್ ನೋಟಿಫಿಕೇಶನ್ ಬಂದ್ಬಿಡುತ್ತೆ, ನಿಮ್ಮ ಗಾಡಿ ವಿಡಿಯೋ ನೀವು ನೋಡ್ಬೋದು.
Okay ಹಾಂ, okay sir.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.